ನಮ್ಮ ಬೆಂಗಳೂರಲ್ಲಿ ಆದರೆ ತೊಳ್ಕೊಳಕ್ಕಿಲ್ಲ ಅಂತ ಸಾಯ್ತಾರೆ ಹಂಗೆ. ಓಹೋ ಹೋ, ಇಲ್ಲಿ ನೋಡಿ, ಇಲ್ಲಿ ಡಾನುಗಳು ಹೆಂಗೆ ಬರ್ತಾವ್ರೆ. ಏ
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಸೊ ರಾತ್ರಿ ದರ್ಶನ ಎಲ್ಲ ಮುಗಿಸ್ಕೊಂಬಂದು ವಿಡಿಯೋ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಒಂಥರ ಸ್ಟ್ರೈನ್ ಆಯಿತು. ಸೊ ಅದಕ್ಕೆ ಇವಾಗ ಬೆಳಗ್ಗೆ ಎದ್ದುಬಿಟ್ಟು ಹೊಳೆ ಹತ್ರ ಹೋಗಿ ನೀರು ಎಷ್ಟಿದೆ ಅಂತ ನೋಡಿಕೊಂಡು, ಬ್ರಷ್ಷು ಮತ್ತು ಪೇಸ್ಟು ಏನು ತಂದಿರಲಿಲ್ಲ ಆ್ಯಕ್ಚುಲಿ. ಅದಕ್ಕೆ ಇವಾಗ ಹೋಗೋದೆಲ್ಲ ತಗೊಂಡು ಬರೋಣ ಅಂತ ಹೊರಟಿದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ ಒಂದು ಆರು ಗಂಟೆ ಆಗಿದೆ. ಸೊ ಬನ್ನಿರಿ, ಹೋಗಿ ನೋಡೋಣ ಹೊಳೆ ಯಾವ ರೀತಿ ಇದೆ ಅಂತ.
ಫುಲ್ಲು ನೀರು ಬಂದ್ಬಿಟ್ಟಿದೆ ನೋಡಿ, ಎಷ್ಟು ಹರಿತಿದೆ ಅಂತ. ಆ್ಯಕ್ಚುಲಿ ಅಲ್ಲಿ ಕಲ್ಲೊಂದು ಕಾಣ್ತಿದೆಯಲ್ಲ, ಸೊ ಅಲ್ಲಿವರೆಗೂ ಬರೋದಂತೆ. ಇವಾಗ ಇಲ್ಲೆಲ್ಲ ಬಂದಿದೆ.
ಗಾಡಿನ ವಾಮಪ್ ಬಿಡಬೇಕು, ವಾಮಪ್ಪೇ ಬಿಟ್ಟಿಲ್ಲ. ಎಂಟು ಮುಕ್ಕಾಲು ಇಲ್ಲೇ ಟೈಮು. ಮತ್ತೆ ಯಾಕೆ ನಿಲ್ಲಿಸೋದು, ಇನ್ನೆಲ್ಲೂ ನಿಲ್ಲಿಸಲ್ಲ. ಟಿಫನ್ ಎಲ್ಲ ಮಾಡ್ಕೊಂಬಿಟ್ಟೆ. ಇನ್ನು ಇಲ್ಲೆಲ್ಲೂ ಮುಂದೆ ವೆಜ್ಜು ಹೋಟೆಲ್ ಅಷ್ಟೊಂದಿಲ್ಲ, ಎಲ್ಲ ನಾನ್ ವೆಜ್ಜೇ ಸಿಗೋದು. ಸುಮ್ಮನೆ ಯಾಕೆ ರಿಸ್ಕು ಅಂದ್ಬಿಟ್ಟು ಏನಿಲ್ಲ. ಇನ್ನು ಹತ್ತಿದ್ರೆ ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗೆ ಪಪ್ಪು ನೋಡಿಕೊಂಡು ಊರಿಗೆ ಹೊರಡೋದು. ಸೇಮ್ ರೋಡೇ, ಒಂಥರ ಒಳ್ಳೆ ಮಜಾ ಇದೆ ಇಲ್ಲಿಗೆ ಬಂದು ಹೋಗೋದು. ಸ್ನಾನ ಬಂದು ನಾನು ನದಿಲೇನು ಮಾಡಲಿಲ್ಲ. ಬನ್ನಿ ಓಡೋದ. ರಾಘವೇಂದ್ರ ಸ್ವಾಮಿ ಕಾಪಾಡಪ್ಪ ದೇವರೇ, ಭಗವಂತ ಆಂಜನೇಯ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಗುರು ರೂಮ್ಸ್ ಎಲ್ಲ, ಸ್ವಲ್ಪ ನೋಡಿಕೊಂಡು ತೊಗೊಬೇಕು. ಯಾಕೆಂದರೆ ಇವಾಗ ನಾನು ಮಾಡಿದವರು ಏನು ಫ್ರೀಯಾಗೇನು ಕೊಟ್ಟಿಲ್ಲ, ಅವರು ಸಾವಿರ ರೂಪಾಯಿನೋ ಸಾವಿರದ ನೂರು ರೂಪಾಯಿನೇನೋ ಚಾರ್ಜ್ ಮಾಡಿದ್ರು. ಬಟ್ ನಾನು ಕೊಟ್ಟಿದ್ದಕ್ಕೂ ದರ್ಶನ ಎಲ್ಲ ಬೇಗ ಬೇಗ ಆಗೋಯ್ತು, ಐದೇ ನಿಮಿಷ ಅಷ್ಟೇ. ಅವ್ರೊಂದೇನೋ ಸ್ಲಿಪ್ ಕೊಟ್ಟರು, ಆ ಸ್ಲಿಪ್ಪು ಕೊಟ್ಟಿದ ತಕ್ಷಣ ಐದು ನಿಮಿಷಕ್ಕೆ ದರ್ಶನ ಆಗೋಯ್ತು. ಸೊ ನೋಡೋದ ನೆಕ್ಸ್ಟ್ ಟೈಮು ದೇವರು ಒಂಚೂರು ಆಶೀರ್ವಾದ ಮಾಡಿದ್ರೆ ದೊಡ್ಡ ಗಾಡಿಲ ಬರೋಣ. ಇದೇನು ಚಿಕ್ಕ ಗಾಡಿ ಏನಲ್ಲ, ಇದು ಒಂಥರ ಲೆಕ್ಕ ದೊಡ್ಡ ಗಾಡಿನೇ. Okay fine, come let's move.
ಅದು ನಾಷ್ಟ ಎರಡು ಇಡ್ಲಿ, ಎರಡು ವಡೆ, ಒಂದು ಹಾಫ್ ರೈಸ್ ತಿಂದೆ ಅಷ್ಟೇ, ಸಾಕಾಗಿಲ್ಲ. ನಾವು ಖರಾಬಾಗಿ ತಿನ್ನೋರು, ತಿನ್ನೋ ಚಟ ಜಾಸ್ತಿ ನಮಗೆ. ನೋಡೋದ ಹೊಟ್ಟೆ ಹಸ್ರೆ ಅಲ್ಲೆಲ್ಲನ ತಿನ್ನೋದಷ್ಟೆ. ಆಹಾ, ಏರ್ ನುಗ್ತಾಯಿದ್ರು ಒಳಗಡೆ ತಣ್ಣಗಾಗುತ್ತೆ. ಅರ್ಲಿ ಮಾರ್ನಿಂಗ್ ರೈಡ್ ಮಾಡೋ ಮಜಾನೇ ಬೇರೆ ಗಾಯ್ಸ್. ನಮ್ಮಮ್ಮ ಮೆಣಸಿನ್ಕಾಯಿ ಬೇರೆ ತೊಗೊಂಬರ್ಬೇಕಂತ ಇಲ್ಲಿಂದ. ಈ ಲಗೇಜ್ ಹಾಕೊಂಡು, ಚಿಕ್ಕದೇ ಲಗೇಜು, ಇದನ್ನ ಹಾಕೊಂಡೆ ಇಲ್ಲಿಂದ ಎತ್ಕೊಂಬರೋಕ್ಕೆ ಒಂಥರ ಅನಿಸ್ತದೆ. ಇನ್ನು ಮೆಣಸಿನ್ಕಾಯಿ ಎಲ್ಲ ಹಾಕೊಂಬಂದ್ಬಿಟ್ರೆ ಅಷ್ಟೇ, ಕೆಳಗೆ ಮೇಲೆಲ್ಲ ಕಿತ್ಕೊಂಡ್ಬಿಡ್ತದೆ. ನೋಡ್ಗುರು ಈ ಕಡೆ ಲ್ಯಾಂಡ್ಸ್ಕೇಪ್ ಏನೈತೆ, ಗ್ರೀನು ಎಲ್ಲಿವರೆಗೂ ಕಾಣ್ತೈತೆ ಗೊತ್ತಾ? ಇಲ್ಲ ಅಂದ್ರೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಕಾಣ್ತೈತೆ ನನಗೆ. ಮುಂದೆ ಬಂದ್ಬಿಡ್ತಾ, ಬಂದರೆ ಬರಲಿ ಮುಂದೆ. ಎಲ್ಲ ಹತ್ತಿ ಹತ್ತಿ, ಇದೆಲ್ಲ ಹತ್ತಿ ಕಾಟನ್. ಸೊ ಇನ್ಮೇಲೆ ಹಿಂಗೆ ಗ್ಯಾಪ್ ಸಿಕ್ತಾಗ ಟೂ ಡೇಸು ಮಾಡ್ಕೊಂಬಂದ್ಬಿಡೋಣ ಬನ್ನಿ. ಅಯ್ಯಪ್ಪ, ಬೊಂಬೆ ಐತೆ ರೋಡು. ನಮ್ಮ ಗಾಡಿಗೆಲ್ಲ ಹೈವೇನೇ ಸರಿ ಬನ್ನಿ, ಇಲ್ಲೆಲ್ಲ ಸುಮ್ಮನೆ ರಿಸ್ಕು, ಎಲ್ಲಾನ ಆಯ್ಕೊಂಬಿಟ್ರೆ ಕಷ್ಟ, ಕಾಸು ಬೇರೆ ಇಲ್ಲ. ಸೊ ಸ್ನೇಹಿತರೆ, ಒಂದು ಎಂಬತ್ತೈದು ಕಿಲೋಮೀಟ್ರಿಂದ ನೋಡ್ಕೊಂಡು ಬರ್ತಾನೇ ಇದ್ದೀನಿ, ಎಲ್ಲೂ ಒಂದು ವಾಟರ್ ಬಾಡಿ ಕಾಣಿಸ್ತಾ ಇಲ್ಲ. ಒಂದು ಕೆರೆ, ಕುಂಟೆ, ನಾಲೆ ಏನಂದ್ರೆ ಏನೂ ಇಲ್ಲ. ಇಲ್ಲಿರೋರೆಲ್ಲ ಅದು ಹೆಂಗೆ ಜೀವನ ಮಾಡ್ತಾರೆ ಗುರು? ಬೆಳೆಗಳು ಹೆಂಗೆ ಬೆಳೀತಾರೆ? ಬೆಳೆಗಳೇನೋ ಹಾಕಿದ್ದಾರೆ, ಬಟ್ ಏನಂದರೆ ಒಂದು ಡ್ರಿಪ್ ಪೈಪ್ ನೋಡಿಲ್ಲ, ಒಂದು ನೀರು ಬೀಳೋದು ನೋಡಿಲ್ಲ, ಒಂದು ಬಾವಿ ಕಾಣಿಸಿಲ್ಲ ನನಗೆ. ತೋರಿಸಿ ಬನ್ನಿ ಮುಂದೆ. ನಮ್ಮ ಬೆಂಗಳೂರಲ್ಲಿ ಆದರೆ ತೊಳ್ಕೊಳಕ್ಕಿಲ್ಲ ಅಂತ ಸಾಯ್ತಾರೆ ಹಂಗೆ. ಇಲ್ಲಿರೋರು ನೋಡ್ರಿ ನೀರೇ ಇಲ್ಲ, ಆದರೂ ಹೆಂಗೆ ಜೀವನ ಮಾಡ್ತವ್ರೆ ನೋಡ್ರಿ. ಎಲ್ಲಿ ಕಾಣಿಸ್ತೈತೆ ನೀರು?
ಫುಲ್ ಹಿಂಗೆ ಐತೆ. ಅಲ್ಲಿಂದ ಸುಮಾರು ನಾನು ಆದೋನಿ ಬಿಟ್ಟಾಗಿಂದನೂ ಹಿಂಗೆ ಐತಿ ಇಲ್ಲಿ ನೋಡ್ರಿ. ಆದರೆ ಇಲ್ಲಿ ಏನಂದರೆ ಮಳೆ ನಂಬ್ಕೊಂಡು ಬದುಕ್ತಾರೆ ನೋಡ್ರಿ, ಎಲ್ಲ ಆಲೂಗಡ್ಡೆ ಇದು. ಮಳೆ ನಂಬ್ಕೊಂಡು ಇಲ್ಲೆಲ್ಲ ಬೆಳೆಗಳು ಬೆಳೆಯೋದು ನೋಡಿ. ಎಲ್ಲಾದ್ರೂ ಒಂದು ಡ್ರಿಪ್ ಕಾಣಿಸ್ತೈತಾ? ನಮ್ಮ ಕರ್ನಾಟಕದಲ್ಲಿ ಅಷ್ಟು ನೀರೈತೆ, ನಮಗೆ ಕೊಡಲ್ಲ ಅಂತಾರೆ ಬಡ್ಡಿ ಮಕ್ಕಳು ಗೌರ್ಮೆಂಟು. ಈ ಆಂಧ್ರದವ್ರು ನೋಡಿ ಕಲಿಬೇಕು ನಾವು, ನೀರಿಲ್ಲ ಅಂದರೂ ಜೀವನ ಮಾಡೋದು ಹೆಂಗೆ ಅಂತ ತೋರಿಸವ್ರೆ. ಗ್ರೇಟ್. ಇವ್ರಿಗೆ ನೀರು ಕೊಟ್ಬಿಟ್ರೆ ಹೆಂಗಿರ್ತದೆ ಹೇಳ್ರಿ. ಬಟ್ ನೀರಿದೆ ಇಲ್ಲೂ. ಡ್ಯಾಮು ಎಲ್ಲಿದೆಯೋ ಸೊ ಆ ಒಂದು ಟನಲ್ಸಲ್ಲಿ ನೀರು ಬರುತ್ತೆ ನೋಡ್ರಿ. ಎಲ್ಲೂ ಇಲ್ಲ ನೀರು, ಅಲ್ಲಿ ಮಾತ್ರ ಬರುತ್ತೆ ನೀರು. ಅಲ್ಲಿಗೆ ಬಂದ್ಬಿಟ್ರೆ ಅಲ್ಲಿ ಭತ್ತ ಅದು ಇದು ಬೆಳ್ಕೊತಾರೆ, ಓಕೆ ಫೈನ್. ಬಟ್ ಇಲ್ಲಿ ಕಷ್ಟ ಗುರು ಜೀವನ. ನಾನಂತೂ ಇನ್ಮೇಲೆ ನೀರು ವೇಸ್ಟ್ ಮಾಡಲ್ಲಪ್ಪ. <laughs> ಇವೆಲ್ಲ ನೋಡಿದ್ಮೇಲೆ ನೀರು ವೇಸ್ಟ್ ಮಾಡೋಕೆ ಮನಸ್ಸೇ ಬರಲಿಲ್ಲ ನನಗೆ. ಅಲ್ಲೂ ಅಷ್ಟೇ ಮಂತ್ರಾಲಯದಲ್ಲೂ ಹೋಗ್ಬೇಕಾದ್ರೂ ಹೇಳಿದ್ರು ಅವರು ನೀರು ಜಾಸ್ತಿ ವೇಸ್ಟ್ ಮಾಡಬೇಡಿ ಅಂತ. ಯಾಕೆಂದರೆ ಅಲ್ಲಿ ಆ ಡ್ಯಾಮ್ ನೀರು ಏನು ಬರುತ್ತೋ ಸೊ ಇವರು ಒಂದು ಟ್ಯಾಂಕ್ಗೆ ಬಿಟ್ಕೊಂಡು ಅದನ್ನು ನಮಗೆ ಪಂಪ್ ಮಾಡ್ತಾರೆ. ಸೊ ಹಂಗೆ ಯಾರು ಗುರು ರೋಡ್ಗೆ ಮಸೀದಿ ಕಟ್ಟವ್ರೆ. ಓಹೋ ಹೋ ಹೋ, ಇಲ್ಲಿ ನೋಡಿ, ಇಲ್ಲಿ ಡಾನುಗಳು ಹೆಂಗೆ ಬರ್ತಾವ್ರೆ. ಏಯ್ ನಿಲ್ಸಿದ್ರೆ ಲಾಕ್ ಅಷ್ಟೇ, ಮುಗೀತು ಕತೆ ನಂದು. ನಿಲ್ಸೋಕ್ಕೆ ಹೋಗ್ಬಾರ್ದು ಗೈಸ್, ಇಲ್ಲ ಕೂಡಬೇಕು. ಸ್ವಲ್ಪ ಮಾರಿದ್ರೆಲ್ಲ ಕಿತ್ಕೊಂಡು ಕಳಿಸ್ತಾರೆ. ಇದು ಯಾವುದೋ ಟೌನ್ ಬೇರೆ ಬಂತು. ಸೊ ಟೌನ್ ಪಕ್ಕದಲ್ಲೇ ಇದು ಯಾವುದೋ ವಾಟರ್ ಬಾಡಿ ಇದೆ. ಹೈವೇ ಕನೆಕ್ಟ್ ಆಗೇ ಬಿಟ್ಟೆ ಗೈಸ್. ಇಲ್ಲಿಂದ ಅನಂತಪುರ ನಮ್ಗೆ ಐವತ್ತು, ಅಲ್ಲಿಂದ ಒಂದು ಇನ್ನೂರು ಅಂದ್ಕೊಳ್ರಿ. ಇನ್ನೂರೆಲ್ಲ ಒಂದು ಇಪ್ಪತ್ತು ನಿಮಿಷದಲ್ಲಿ ಹೊಡಿಬೋದು. ಇಷ್ಟೊತ್ತು ಬಂದಿದ್ದು ಸ್ವಲ್ಪ ರಿಸ್ಕು. ಇನ್ಮೇಲೆ ಆಟ ಆಟ. ಈ ಗಾಡಿನ ಟಾಪ್ ಸ್ಪೀಡ್ ಹೊಡಿಯೋಕೆ ಮಾಡೋರು, ಟೂರಿಂಗ್ ಮಾಡೋಕೆ ಮಾಡೋರು ಒಂದು ಗೊತ್ತೇ ಆಗ್ತಾಯಿಲ್ಲ. ಬಟ್ ಮಿಡ್ ರೇಂಜ್ ಮಾತ್ರ ನನ್ನ ಮಗನ ಮಿಡ್ ರೇಂಜಲ್ಲಿ ಮಸಾಲ ಸಖತ್ತಾಗೈತೆ. ದಿನಾ ಪಲಾವ್ ತಿನ್ನೋನ್ಗೆ ಬಿರಿಯಾನಿ ಕೊಟ್ಟಂಗೆ ಆಯ್ತು ನನಗೆ. <laughs> ನಿಜವಲ್ಲ ಗೈಸ್, ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಓಹೋ.
ಸೊ ಅಲ್ಲಿಂದ ಬಂದಮೇಲೆ ಗಾಡಿನ ಅಲ್ಲಿ ಹಾಕಿ ನೆರಳಲ್ಲಿ ಇಲ್ಲಿ ಒಂದು ಜ್ಯೂಸ್ ಹಾಕ್ಸ್ತಾ ಇದ್ದೀನಿ. ಎರಡು ಜ್ಯೂಸು ಎರಡು ಜ್ಯೂಸು ಏನಕ್ಕೆ ಅಂದರೆ ಬರ್ತಾ ಇದ್ದೀನಿ.
ಸುಸ್ತಾಯ್ತೈತೆ, ಬಿಸಿ ಜಾಸ್ತಿ ಆಯ್ತೈತಲ್ಲ. ಅಲ್ಲೇ ನಂಗೆ ಅಷ್ಟು ಬಿಸಿ ಅನಿಸಿಲ್ಲ, ಬಟ್ ಇಲ್ಲಿ ಬರ್ತಾ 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 ಒಂಚೂರು ಬಿಸಿ ಅನಿಸ್ತೈತೆ. ಅನಂತಪುರಂ ಬಿಟ್ಟಿದ್ದೀನಿ, ಇನ್ನೊಂದು ನೂರ ಎಂಬತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ ಬೆಂಗಳೂರು. Next level guys. ಈ ಥರ ಬೈಕ್ ರೈಡ್ ನಾನು ಯಾವತ್ತೂ ಮಾಡಿಲ್ಲ ಇಷ್ಟು ಫಾಸ್ಟಾಗಿ. ಸೊ ಬೈಕ್ ಇರೋದ್ರಿಂದಾನೇ ಬೈಕಿಗೆ ಒಂದು ಬಿಗ್ thanks.
Guys, ನೀವು ಈ ಒಂದು ಸೀರೀಸ್ ಏನು ನೋಡಿದ್ರಿ, ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಲ್ಲಿಂದ ಆಚೆಗೆ ಏನು ವ್ಲಾಗ್ ಮಾಡೋಕೆ ಹೋಗಲ್ಲ, ಯಾಕೆಂದರೆ ಹಾಕೊಂಡು ಗುಮ್ತಾರೆ ಪೊಲೀಸವರು. ಸ್ಪೀಡ್ ಗೀಡೆಲ್ಲ ಹೊಡೆದ್ರೆ ಎಲ್ಲ ಕಡೆಯೂ ಕ್ಯಾಮ್ರಾ ಫಿಟ್ ಮಾಡಿದ್ದಾರೆ, ಮತ್ತು ನಂದು ನಂಬರ್ ಪ್ಲೇಟೆಲ್ಲ ಇದೆಯಲ್ವಾ, ಸೊ ಅದಕ್ಕೆ ಇಲ್ಲಿಂದ ಏನು ಸ್ಟ್ರೆಚ್ ನೀವು ನೋಡ್ತೀರಾ complete will be bank so blank. ಏನೇನು ಇನ್ಫಾರ್ಮೇಷನ್ ಬೇಕಿತ್ತೋ ನಾನೆಲ್ಲನೂ ಪ್ರತಿಯೊಂದು ಬ್ಲಾಗಲ್ಲೂ ಹೇಳಿದ್ದೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ಒಂದು ತ್ರೀ ಫೋರ್ ವೀಡಿಯೋಸ್ ಹಾಕಿರ್ತೀನಿ. ಈ ಗಾಡಿ ಬಗ್ಗೆ ಏನೇನು ಇನ್ಫಾರ್ಮೇಷನ್ ಬೇಕು ರಿವ್ಯೂ ಸಹ ಮಾಡಿದ್ದೀನಿ. Just go and check it. ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಾ ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಸೊ ಇನ್ಮೇಲೆ ಹಿಂಗೇನೆ ನನಗೆ ಯಾವಾಗ ಫ್ರೀ ಸಿಗುತ್ತೋ ಗಾಡಿ ಎತ್ಕೊಂಡು ಓಡೋದು ಅಷ್ಟೇ. ಸೊ ಹಾಗೆ ಸೊ ಸಿಗ್ತೀನಿ ಗಾಯ್ಸ್ ಇನ್ನೊಂದು ವೀಡಿಯೋದಲ್ಲಿ. Until then tata, bye, take care. ಕರ್ನಾಟಕಕ್ಕೆ ಎಂಟ್ರ್ ಆಗ್ಬಿಟ್ಟಿದ್ದೀನಿ. ಕೂಲ್.